ಖಾನಾಪುರ ರೈತರಿಗೆ ನನಗೆ ಮನವಿ ಏನು ಮಾಡ್ಕೊಳ್ಳೋದಂದ್ರ, ನೀವು ರೈತರದರಿ, ನಿಮ್ದ ಹೊಲ ಐತಿ, ನಿಮ್ದ ಫ್ಯಾಕ್ಟ್ರಿ ಐತಿ, ಅಧಿಕಾರ ನಿಮ್ಮ ಕಡೆನೇ ಇರ್ಬೇಕು. ಓಟ್ ಹಾಕೋರು ನೀವು, ಅಧಿಕಾರ ನೀವು ಇಟ್ಕೋಬೇಕು. ಒಂದು ವಿಷಯ ಬೆಳಗಾವಿ ಜಿಲ್ಲೆ ಏನು ತಿಳ್ಕೊಬೇಕಂದ್ರ, ಮಾನ್ಯ ಚನ್ನರಾಜ್ ಹಟ್ಟಿಹೊಳಿ ಅವರು MLC ಎದಕ್ಕೆ ಮಾಡಿದ್ದೇವೆ? ಗ್ರಾಮಕ್ಕೆ ಹೋಗಾಕ, ತಾಲೂಕಕ್ಕೆ ಹೋಗಾಕ ಏನು ಸಮಸ್ಯೆ ಐತಿ ಎಲ್ಲ ಪಟ್ಟಿ ಮಾಡಿ ಆ ಗ್ರಾಮಗಳನ್ನ ಸುಧಾರಣೆ ಮಾಡಕ್ಕೆ ಅವರು MLC ಮಾಡಿದ್ದೇವೆ. ಅದನ್ನು ಬಿಟ್ಟ ಬಿಸ್ನೆಸ್ ಮಾಡಾಕ, ಎಲ್ಲ ಕಡೆ ಹೋಗಿ ರೊಕ್ಕ ಹೊಡಾಕ MLC ಆಗಿಲ್ಲ. ಅದನ್ನು ಬಿಟ್ಟು ಏನು ಮಾಡ್ತಾ ಇದಾರೆ ಇವ್ರ? ನೋಡ್ರಿ ಮಾನ್ಯರೇ, ಬೆಳಗಾವಿ ಜನತೆ, ಕರ್ನಾಟಕ ಜನತೆ ನೋಡ್ಬೇಕಾದ ವಿಷಯ, ಅವರು MLC ಅವ್ರ ಮನ್ಯಾಗ, MP ಅವ್ರ ಮನ್ಯಾಗ, MLA ಅವ್ರ ಮನ್ಯಾಗ, ಉಳ್ಕಿದವ್ರು ಏನು ಗೆಣಸ್ ಕೆರೆಯಕ್ಕೆ ಹೋಗೋದಾ? ಇದಲ್ದ ಶುಗರ್ ಫ್ಯಾಕ್ಟ್ರಿ ಎರಡು ಅದಾವ, ಒಂದು ಚಾಲು ಐತಿ, ಒಂದು ಈಗ ನಡೆಯತೈತಿ. ಆ ನಡು ಫ್ಯಾಕ್ಟ್ರಿ ನಡ್ಸೋದು ಬಿಟ್ಟು ಇಲ್ಲೇನು ಕೆಲಸ ಐತಿ? ಏನು ಕೆಲಸ ಇದೆ? ಎಲ್ಲ ಇವ್ರಿಗೆ ಬೇಕಾ? ಇದಲ್ದೆ ಮಸಾಲಾ ಫ್ಯಾಕ್ಟ್ರಿ ಗುಲ್ಬರ್ಗದಾಗ ಒಂದು ಕಬ್ಜಾ ತಗೊಂಡಾರ, ಅದು ಒಬ್ಬ ಸಾಮಾನ್ಯ ಮನುಷ್ಯಂದನ ಯಾಕ? ಇದಲ್ದ ಬೆಳಗಾವಿದಾಗ ಎರಡು ಹೋಟೆಲ್, ಗೋವಾದಾಗ ಅನ್ಯನ್ಯ ಎಲ್ಲೆಲ್ಲೋ ರಿಸಾರ್ಟ್ಗಳು ಅದಾವ. ಇವೆಲ್ಲ ಯಾರು ವಿಚಾರ ಮಾಡೋರ? ಇದಲ್ದ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟು ಇವ್ರ ತಂಗಿಗಳು ಮಾಮಗಳದು, ಸಿವಿಲ್ ಕಾಂಟ್ರಾಕ್ಟ್ ಪಾರ್ಟ್ನರ್ಶಿಪ್ದಾಗ, ಇದಲ್ದ ಸರ್ಕಾರಿ ಜಾಗಗಳ ಕಬ್ಜಾದಾಗ. ಎಷ್ಟಂತ ಈಗ ಒಂದು ಸಣ್ಣ ರೈತರ ಯಾರೋ ಹೋದ್ರ, ಯುವಕರು ಹೋದ್ರ, ಮಹಿಳೆಯರು ಹೋದ್ರ, ಸಂಘಟಕರು ಹೋದ್ರ, ಒಂದು ಲೆಟರ್ ಕೊಡ್ರಪ್ಪ, ನನ್ನ ಮಗ ಸಾಲಿಗೆ ಹೋಗೋದ, ಅಲ್ಲಿ ಹಾಸ್ಟೆಲ್ಗೆ ಬೇಕಾಗಿಂತ ಹೋದ ಹೇಳಿದಾಗ ಅವ್ರ ಡ್ರೈವರ PAಗಳು 50,000 ಕೊಡ್ರಿ, 25,000 ಕೊಡ್ರಿ ಮಾಡ್ತಾವ ಅಂತಾರೆ. MLC, MP, MLA ಎದಕ್ಕೆ ಮಾಡಿದ್ರಿ? ಸಮಾಜ ಕೆಲಸ ಮಾಡಕ್ಕ, ಕ್ಷೇತ್ರ ಡೆವಲಪ್ ಮಾಡಕ. ಅದನ್ನು ಬಿಟ್ಟ ಇವರು ಮನಿ ತುಂಬಿಕೊಳ್ಳೋದ, ರೈತರನ್ನ ಹಾಳು ಮಾಡೋದ, ಸಮಾಜ ಹಾಳು ಮಾಡೋದ ಎದಕ್ಕೆ ಬೇಕಾಗಿದೆ? ಇದಲ್ಲದ ಸರ್ಕಾರದ ಆದೇಶ 420 ಅಂತ ಹಾಕಿ 4 ಲಕ್ಷ, 5 ಲಕ್ಷ, 10 ಲಕ್ಷ ಈ ತರ ಜಾಬ್ ಕೊಡ್ತಾನಂತ ಜಾಬ್ ತಗೊಂಡಿದಾರ. ಅದನ್ನ ಯಾರಿಗೂ ಜಾಬ್ ಕೊಟ್ಟಿಲ್ಲ. ನಾಲ್ಕು ನಾಲ್ಕು ಐದೈದು ಲಕ್ಷ ತಗೊಂಡ್ರ ಅವ್ರಿಗೆ ಜಾಬ್ ಯಾಕೆ ಕೊಟ್ಟಿಲ್ಲ? ಇದೆಲ್ಲ ವಿಷಯ ಭಾಳ ಇಂಪಾರ್ಟೆಂಟ್ ಇದೆ. ಇದೆಲ್ಲ ಮಾನ್ಯರೇ ತಿಳ್ಕೊಬೇಕು. ಇದಲ್ಲದ ನೋಡ್ರಿ, ಸರ್ಕಾರ ಆದೇಶನೇ 420 ಇದೆ. 4 ಲಕ್ಷ, 5 ಲಕ್ಷ ಇಸ್ಕೊಂಡು ಜಾಬ್ ಕೊಟ್ಟಿಲ್ಲ. ಇದು CM ಅವರು ಕೂಡ ಲೆಟರ್ ಹೋಗಿದೆ. ಬಹಳ ದೊಡ್ಡ ಸಮಸ್ಯೆ ಇದೆ. ರೈತರೇ ಎಚ್ಚೆತ್ತು ತಿಳ್ಕೋಬೇಕು ಇದನ್ನು. ಇದಲ್ಲದೆ ನೋಡ್ರಿ, ನೋಡ್ರಿ, ಯಾವ ದುಡ್ಡಿದೆ, ಯಾವ ದುಡ್ಡಿದೆ, ಅದು ನಮ್ಮದೇ ದುಡ್ಡು. ಅವ್ರ ಕಡೆ ಏನಿದೆ ಆ ದುಡ್ಡೆಲ್ಲ ರೈತರು ತಗೊಳ್ಳಿ, ಮತ್ತು ಅವ್ರ ಗಾಡ್ಯಾಗ ಬರ್ರಿ. ನೀವು ರೈತರಿಗೆ ಓಟ್ ಹಾಕಿ ರೈತರ ಕೈಯಾಗ ನೀವು ಕೊಟ್ರಿ ಅಂದ್ರೆ ಈ ಫ್ಯಾಕ್ಟ್ರಿ ನಿಮ್ಮ ಕಡೆ ಉಳಿತೈತಿ. ಇಲ್ಲಂದ್ರೆ ಇದು ಅವ್ರ ಮನೆಗೆ ಹಾಕೊಂಡ ಎಲ್ಲಾರನ್ನೂ ಹಾಳು ಮಾಡಕ್ ನಿಂತಿದಾರ. ಎಲ್ಲ ಬರೀ MP, MLAಗಳ ಮನೆಗೆ ಫ್ಯಾಕ್ಟ್ರಿಗಳ, ಬಿಸ್ನೆಸ್ ಅವ್ರದ್ದು, ಕಾಂಟ್ರಾಕ್ಟು ಅವ್ರದ್ದು, ಹಿಂಗೆಲ್ಲ ಮಾಡ್ಕೋತ ಹೋದ್ರೆ ಸಾಮಾನ್ಯ ರೈತರ, ಸಾಮಾನ್ಯ ಜನರ, ಸೆಕೆಂಡ್ ಲೆವೆಲ್ ಲೀಡ್ರ, ಸಂಘಟಕರ ಏನು ಮಾಡೋದ್ರಿ? ಏನು ಮಾಡಕ್ ಸಾಧ್ಯ ಇದೆ?
ಒಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟದ ಒಂದು ಏನಂದ್ರೆ, ದೇಶದಾಗ ಪ್ರತಿಯೊಬ್ಬರಿಗೆ ಓಟ್ ಹಾಕುವ ಅಧಿಕಾರ ಕೊಟ್ಟದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮತ್ತು ಪ್ರತಿಯೊಬ್ಬರಿಗೆ ಶಾಲೆ ಕಲಿಯಕ್ಕೆ ಹಕ್ಕು ಕೊಟ್ಟವ್ರು ಅವರು. ಅದನ್ನು ಉಳಿಸ್ಕೋಬೇಕಂದ್ರೆ ರೊಕ್ಕ ನಮ್ದ, ಎಲ್ಲರ ಕಡೆ ರೊಕ್ಕ ತಗೋರಿ, ಗಾಡ್ಯಾಗ ಬರ್ರಿ, ಕುಡೀರಿ, ನಮ್ದ ಐತಿ. ಓಟ್ ಹಾಕುದ್ನಾಗ ಮಾತ್ರ ರೈತರಿಗೆ ಹಾಕ್ರಿ, ಗೆಲ್ಲಿಸ್ ತೊಗೊಂಡ್ ಬರ್ರಿ. ಇದು ಫ್ಯಾಕ್ಟ್ರಿ ನಿಮ್ಮದೈತಿ, ಇದು ನೀವು ಮಾಡ್ಕೋಬೇಕು ಅಂತ ಎಲ್ಲ ರೈತರಿಗೆ ವಿನಂತಿ ಮಾಡ್ತೇನೆ. ಪ್ರೇಮ್ ಚೌಗ್ಲಾ, ಬೆಳಗಾವಿ.